ಲೋಕಸಭೆಗೆ ಆಯ್ಕೆ ಮಾಡಿದ ಮೈಸೂರು ಲೋಕಸಭಾ ಕ್ಷೇತ್ರದ ಕೃಷ್ಣರಾಜ ಕ್ಷೇತ್ರದ ಜನರಿಗೆ ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯ ನಿನ್ನೆ ಕೃತಜ್ಞತೆ ಸಲ್ಲಿಸಿದರು ಕೃಷ್ಣರಾಜ ಕ್ಷೇತ್ರದ ಗಣೇಶ್ ಬಂಡರ್ ಟಿಕೆ ಲೇಔಟ್ ಕುವೆಂಪು ನಗರ ವಿವೇಕಾನಂದ ಸರ್ಕಲ್ನಲ್ಲಿ ಸಂಚರಿಸಿ ಮತದಾರರಿಗೆ ಅವರು ಧನ್ಯವಾದ ಅರ್ಪಿಸಿದರು ಈ ವೇಳೆ ಸುದ್ದಿಗಾರರೊಂದಿಗೆ ಕೃಷ್ಣರಾಜ ಕ್ಷೇತ್ರದ ಮತದಾರರು ತಮಗೆ ಐವತ್ತು ಸಾವಿರಕ್ಕೂ ಹೆಚ್ಚಿನ ಮತಗಳ ಮುನ್ನಡೆ ನೀಡಿದ್ದು ತುಂಬಾ ಸಂತಸ ತಂದಿದೆ ಮೈಸೂರಿನ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೂ ತೆರಳಿ ಕೃತಜ್ಞತೆ ಸಲ್ಲಿಸುತ್ತಿರುವುದಾಗಿ ಹೇಳಿದರು ಎಷ್ಟೋ ಸ್ಥಳಗಳು ಇಲ್ಲಿ ಇಡೀ ಕ್ಷೇತ್ರನೇ ಅರಮನೆಗೆ ಬಹಳ ಹತ್ರ ಆಗಿರೋದು ಅದರ ಜೊತೆಗೆ ಇದು ಒಂದು ಪಿಯ ಭದ್ರಕೋಟೆನೂ ಕೂಡ ಅದಕ್ಕಾಗಿ ಎಲ್ಲ ಜನರಿಗೂ ಕೂಡ ನಾವು ಪೂರಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ ಸದಾ ಅವರ ಬೆಂಬಲ ಇದೇ ರೀತಿ ಇರಲಿ ನಾವು ಕೂಡ ನಮ್ಮ ಕಡೆಯಿಂದ ಎಲ್ಲ ಕೆಲಸಗಳನ್ನು ಮಾಡ್ತೀವಿ ಅಭಿವೃದ್ಧಿ ಕೆಲಸವನ್ನು ಮಾಡ್ತೀವಿ ನಗರದ ಹತ್ತೊಂಬತ್ತು ವಾರ್ಡ್ಗಳು ಸೇರಿದಂತೆ ಕ್ಷೇತ್ರದ ಮತದಾರರಿಗೆ ಧನ್ಯವಾದ ಸಲ್ಲಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು ವಿಸಿಟ್ ಮಾಡ್ತಾ ಇದ್ದಾರೆ ಇವತ್ತು ಕೃಷ್ಣಾಜ ಕ್ಷೇತ್ರದ ನಲವತ್ ಮೂರನೇ ವಾರ್ಡಿನ ಈ ಭಾಗದಲ್ಲಿ ಕೆ ಲೇಔಟ್ ಭಾಗದಲ್ಲಿ ನಾವೆಲ್ಲರೂ ಯದುವೀರವರ ಜೊತೆ ಸಾರ್ವಜನಿಕರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ